ಚಿತ್ರ Thayavva. Thayavva ಅಂತ ಹೇಳಿದ್ರೆ ನಾನು ಸುದೀಪ್ದು I think ಮೊದಲನೇ ಸಿನಿಮಾ ಅಬ್ಬಾಯಿ ನಾಯ್ಡು ಸ್ಟುಡಿಯೋದಲ್ಲಾಗಿತ್ತು ತಾಯವ್ವ ಅನ್ನೋ ಟೈಟಲ್ ಮೇಲೆ. ಅದರಲ್ಲಿ ನಾನು ಮುಕ್ ಅವರ ಅಜ್ಜಿ ಪಾತ್ರನೂ ಆ ತಾಯಿ ಪಾತ್ರನೂ ಮಾಡಿದ್ದೆ. ಅದೇ ಟೈಟ್ಲು ಮತ್ತೆ kannada ಚಿತ್ರದಲ್ಲಿ ಚಿತ್ರರಂಗದಲ್ಲಿ ಮತ್ತೆ ರಿಪೀಟ್ ಆಗ್ತಾ ಇದೆ. ಒಂದನೇದು ವಿಶೇಷ. ಎರಡನೇದು ಭಾಮಾ ಹರೀಶ್ ಅವರ ಪ್ರಯತ್ನ ಇದೆಯಲ್ಲ, ಬಹಳ ಒಳ್ಳೆ ಪ್ರಯತ್ನ, ಮಕ್ಕಳಿಗಾಗಿ ಮತ್ತು ಮಹಿಳೆಯರಿಗಾಗಿ ಮಾಡ್ತಿರ್ತಕ್ಕಂಥ ಈ ಒಂದು ಕಥೆ. ನಾವು ಬಹಳಷ್ಟು ಮಾತಾಡ್ತೇವೆ, ನಾವು ಇರುವೆಲ್ಲ ಅಸೆಂಬ್ಲಿಗಳಲ್ಲಿ ಮಾತಾಡ್ತೇವೆ, ಭ್ರೂಣ ಹತ್ಯೆ ಬಗ್ಗೆ ಮಾತಾಡ್ತೇವೆ, ಹೆಣ್ಣು ಮಕ್ಕಳ ಜನನದ ಬಗ್ಗೆ, ಸಮಾಜದಲ್ಲಿರ್ತಕ್ಕಂತಹ ಮನಸ್ಥಿತಿಗಳ ಬಗ್ಗೆ ಮಾತಾಡ್ತೇವೆ. ಸೊ ಹಾಗಾಗಿ ಇವತ್ತು ನಿಜವಾಗ್ಲೂ ಕೂಡ ಇಂಥ ಕಾಲಘಟ್ಟದಲ್ಲಿ ಒಂದು ಸಮಾಜಕ್ಕೆ ಒಂದು ಮೆಸೇಜ್, ಒಂದು ಅರಿವನ್ನು ಮೂಡಿಸ್ತಕ್ಕಂಥದ್ರಲ್ಲಿ ಈ ಥರ ಸಬ್ಜೆಕ್ಟ್ಗಳು ಬಹಳ ಇಂಪಾರ್ಟೆಂಟ್ ಕೂಡ ಆಗತ್ತೆ. ಸೊ ಹಾಗಾಗಿ ಮೇಡಮ್ ಅವರು ಡೈರೆಕ್ಟ್ ಮಾಡೋದಿದೆಯಲ್ಲ, ಅದು ವಿಶೇಷವಾದಂಥದ್ದು. ಆ್ಯಕ್ಟರ್, ಓಕೆ, ಡೈರೆಕ್ಟರ್ ಮತ್ತು ಮಹಿಳೆ ಅಂತ ಹೇಳಿದ್ರಲ್ಲ, producer, okay okay sorry. So ಇವ್ರಿಗೆ ಒಳ್ಳೇದಾಗಲಿ, ಚಿತ್ರ ಚೆನ್ನಾಗಿ ಬರಲಿ. ಬಹಳಷ್ಟು ಮಕ್ಕಳ ಹತ್ಯೆಗಳು ಕಾರಣಗಳು ಬೇರೆ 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 ಕಾರಣಗಳಿಗಾಗ್ತಾ ಇದೆ. ಒಂದು ಬಡತನ ಅನ್ನೋ ಕಾರಣಕ್ಕಾಗ್ತಾ ಇದೆ, ಒಂದು ಹೆಣ್ಮಗು ಮೇ ಹೆಣ್ಮಗು ಬೇಡಪ್ಪ ನಮಗೆ, ಅದನ್ನು ಸಾಕೋದು ಮತ್ತು ಅದನ್ನು ಜೋಪಾನ ಮಾಡೋದು ಮತ್ತು ಗಂಡನ ಮನೆಗೆ ಕಳಿಸೋದು ಜವಾಬ್ದಾರಿ ಮತ್ತು ಹೊರೆ, ಹೆಣ್ಮಕ್ಳು ಅಂದರೆ ಒಂದು ದೊಡ್ಡ ಹೊರೆ ಅನ್ನೋ ಥರದಲ್ಲಿ ಭಾವನೆಗಳಿರುವಂಥದ್ದು. ಮತ್ತು ಗಂಡು ಮಕ್ಕಳು ಅಂತಂದರೆ ಒಂದು ವಂಶೋದ್ಧಾರಕ ಅನ್ನುವಂಥ ಒಂದು ಫೀಲ್ ಇದೆಯಲ್ಲ ಅದು. ಕುಟುಂಬದಲ್ಲೇ ಬಹಳಷ್ಟು ಜನ ಅಂದರೆ ಎಸ್ಪೆಷಲಿ ಅತ್ತೆ ಮಾವ ಈ ಥರದ ಒಂದು ಕ್ಯಾರೆಕ್ಟರ್ಸ್ ಕ್ಯಾರೆಕ್ಟರ್ಸ್ ಇರುತ್ತಲ್ಲ, ಹೆಣ್ಣೆ ಅಂತಲ್ಲ, ಇನ್ ಜನರಲಿ ತಂದೆಗೂ ಬೇಕಾಗತ್ತೆ ನನ್ನ ವಂಶೋದ್ಧಾರಕ ಅನ್ನೋಂಥ. ಸೊ ಹಾಗಾಗಿ ಅದು ಒಂದು ನಮ್ಗೆ ಸತ್ತಾಗ ಕೊಳ್ಳಿ ಇಡೋಕೆ ಬೇಕು ಅಂತ ಹೇಳಿ ನಾನು ಮೊನ್ನೆ ಅಸೆಂಬ್ಲಿಲಿ ಹೇಳಿದ್ದೆ. ಅದರ ಅಗತ್ಯನೇ ಇಲ್ಲ, ಯಾರು ಬೇಕಾದರೂ ಇಟ್ಟರು ಆ ಸತ್ತ ಹೆಣಕ್ಕೆ ಯಾರಿಟ್ರು ಅಂತ ಏನೂ ಗೊತ್ತಾಗೋದಿಲ್ಲ. ಸೊ ಈ ಸಂಪ್ರದಾಯಗಳನ್ನೆಲ್ಲ ಮಾಡ್ಕೊಂಬಂದಿರ್ತಕ್ಕಂಥದ್ದು ನಾವೇ ಮತ್ತು ನಮ್ಮ ಸಮಾಜವೇ. ಸೊ ಹಾಗಾಗಿ ಇಂಥ ಒಳ್ಳೆಯ ಸಬ್ಜೆಕ್ಟನ್ನು ಅವ್ರು ಇಟ್ಕೊಂಡಿದ್ದಾರೆ. ಇದು ಚಿತ್ರ ಯಶಸ್ವಿಯಾಗಲಿ ಅಂತ ನಾವೆಲ್ಲರೂ ಕೂಡ ನಾನು ಪ್ರಾರ್ಥನೆ ಮಾಡೋಣ, ಹಾರೈಸೋಣ, ಒಳ್ಳೆಯದಾಗಲಿ. ಆ್ಯಂಡ್ ನನಗನ್ಸುತ್ತೆ ಇಂಥ ಚಿತ್ರಗಳು ನಮ್ಮ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ಮಾಡುವಂಥದ್ದು ತುಂಬ ಕಷ್ಟವಾದಂತಹ ಕೆಲಸ ಇದು. ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ಭಾಮ, ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ಲಾಭಗಳ ದೃಷ್ಟಿ ಇಟ್ಕೊಂಡು ಮಾಡಿದಾಗ ಸ್ವಲ್ಪ ಕಷ್ಟ ಆಗ್ಬೋದು ನಿಮಗೆ. ಬಟ್ ಉದ್ದೇಶ ಒಳ್ಳೇದಿದೆಯಲ್ಲ, ಆ ಉದ್ದೇಶದ ಕಡೆ ನಿಮ್ಮ ಗಟ್ಟಿ ಮನಸ್ಸಿದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ. ನಿಮ್ಗೆ ಒಳ್ಳೇದಾಗಲಿ, ನಿರ್ದೇಶಕರಿಗೆ ಒಳ್ಳೇದಾಗಲಿ, ಎಲ್ಲ ತಾಯಿಯ ಒಂದು ಪಾತ್ರ ಮಾಡಿದವ್ರಿಗೆ ಒಳ್ಳೇದಾಗಲಿ. ಎಂಕರೇಜ್ಮೆಂಟ್ ಭಾಮ ಯಾವತ್ತೂ ಎಲ್ಲ ಹೆಣ್ಮಕ್ಳಿಗೂ ತುಂಬ ಚೆನ್ನಾಗಿ ಕೊಡ್ತಾರೆ ಏನೋ ಒಂದು. ಸೊ ಹಾಗಾಗಿ ಬ್ರದರ್ ಅಂತಲೇ ನಮ್ಮೆಲ್ರಿಗೂ ಅವ್ರನ್ನ ಕರೆಯೋಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಹಾರೈಸಿ ನನ್ನ ಮಾತುಗಳಿಗೆ ವಿರಾಮ ನೀಡ್ತೇನೆ. ಅಶೋಕ್ ಸರ್ ಬಂದಿದ್ದಾರೆ, ತುಂಬ ಸಂತೋಷ. ಅವರು ಸಹ ಈ ರೀತಿಯಾದ ಚಿತ್ರಗಳಿಗೆ ಮತ್ತು ಬಹಳ ಹತ್ತಿರದವರಿಗೆ ಬಹಳ ಸಪೋರ್ಟಿವ್ ಆಗಿರ್ತಾರೆ, ಅದನ್ನು ನಾವು ನೋಡಿರ್ತಕ್ಕಂಥದ್ದು. ಸೊ ಇವರ ಸಪೋರ್ಟ್, ನಮ್ಮಗಳ ಸಪೋರ್ಟ್ ಯಾವುದೇ ಕಾರಣದಲ್ಲೂ ನಮ್ಮಿಂದ ಕಲಾವಿದರಾಗಿ ನಿಮ್ಗೇನಾದರೂ ನಮ್ಮ ಅಗತ್ಯತೆ ಇದ್ದರೂ ಕೂಡ ನಾವು ನಿಮಗೆ ಸಪೋರ್ಟ್ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ವಿರಾಮ ನೀಡ್ತೇನೆ. ನಮಸ್ಕಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.